ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉಷಾ. ಇವತ್ತು ನಿಮಗೆ ಮನೆಯಲ್ಲೇ ಹೇಗೆ ಸುಲಭವಾಗಿ ರೋಸ್ ವಾಟರ್, ಗುಲಾಬಿ ನೀರು ಹೇಗೆ ತಯಾರಿಸ್ಬೋದು ಅಂತ ಹೇಳಿಕೊಡ್ತೇನೆ. ಇದಕ್ಕಾಗಿ ನೀವು ಮನೆಯಲ್ಲೇ ಬೆಳೆದ ರೋಸನ್ನು ಉಪಯೋಗಿಸ್ಬೋದು ಅಥವಾ ಸ್ಟೋರಲ್ಲಿ ತಗೊಂಡ ರೋಸನ್ನು ಯೂಸ್ ಮಾಡ್ಬೋದು. ಸ್ಟೋರಲ್ಲಿ ತಗೊಳ್ಳುವಾಗ ಆರ್ಗ್ಯಾನಿಕ್ ಇದ್ದದನ್ನೇ ತಗೊಳ್ಳಿ, ಯಾಕೆಂದರೆ ಕೆಮಿಕಲ್ಸು, ಪೆಸ್ಟಿಸೈಡ್ಸು ಫ್ರೀಯಾಗಿ ರೋಸ್ ವಾಟರ್ ಮಾಡಬೇಕಾದ್ರೆ ನಾವು ಆರ್ಗ್ಯಾನಿಕ್ ಯೂಸ್ ಮಾಡಬೇಕಾಗ್ತದೆ. ಮನೆಯಲ್ಲೇ ಬೆಳೆದ ರೋಸ್ ರೋಸಸ್ ಆದರೆ ತುಂಬ ಉತ್ತಮ. ಇದಕ್ಕೆ ಮೊದಲು ಒಂದು ಮೀಡಿಯಮ್ ಸೈಜ್ ಪಾತ್ರೆ, ಸ್ಟೇನ್ಲೆಸ್ ಸ್ಟೀಲ್ ಉತ್ತಮ, ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆ ತಗೊಳ್ಳಿ. ಆಮೇಲೆ ಒಂದು ಸಣ್ಣ ಸ್ಟೇನ್ಲೆಸ್ ಸ್ಟೀಲ್ ಬೌಲ್ ಅಥವಾ ಗ್ಲಾಸ್ ಜಾರ್ ತಗೊಳ್ಳಿ, ಹೀಟ್ ಪ್ರೂಫ್ ಗ್ಲಾಸ್ ಜಾರ್. ಇದನ್ನು ಇದಕ್ಕೆ ರೋಸ್ ವಾಟರ್ ಇದರಲ್ಲಿ ಕಲೆಕ್ಟ್ ಆಗ್ತದೆ. ಇದನ್ನು ಇದರ ಮಧ್ಯದಲ್ಲಿ ಇಡಿ. ಆಮೇಲೆ ನಾನಿವತ್ತು ಏಳೆಂಟು ಮೀಡಿಯಮ್ ಸೈಜ್ಡ್ ರೋಸನ್ನು ಯೂಸ್ ಮಾಡ್ತಾ ಇದ್ದೇನೆ. ಸೊ ಇಷ್ಟು ಪೆಟಲ್ ಸಿಕ್ಕಿದೆ. ಸೊ ಇದನ್ನು ಇದರ ಸುತ್ತೂ ಇಡಿ. ಈ ಸಣ್ಣ ಬೌಲ್ನ ಸುತ್ತು ಈ ರೋಸ್ ಪೆಟಲನ್ನು ಹರಡಿ. ಇದಕ್ಕೆ ನಿಧಾನವಾಗಿ ನೀರನ್ನು ಆ್ಯಡ್ ಮಾಡಬೇಕು. ಹೀಗೆ ಒಂದು ಸಲ ಎಲ್ಲ ರೋಸ್ ಪೆಟಲನ್ನು ಸುತ್ತಲೂ ಹಾಕಿದ ಮೇಲೆ ಈ ಥರ ಈ ಥರ ಖಾಲಿ ಬೌಲ್ ಈ ಥರ ಮಧ್ಯದಲ್ಲಿ ಇರ್ತದೆ, ರೋಸ್ ಪೆಟಲು ಇದರ ಸುತ್ತಲೂ ಇರ್ತದೆ. ಅದಕ್ಕೆ ಅದನ್ನು ಮುಳುಗುವಷ್ಟು ನೀರನ್ನು ಹಾಕಿ. ನಾ ತುಂಬ ಬೇಡ, ಜಸ್ಟ್ ಮುಳುಗುವಷ್ಟು, ಅದು ರೋಸ್ ವಾಟರ್ ಮೇಲೆ ನೀರು ನಿಂತರೆ ಸಾಕು, ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಆಮೇಲೆ ಇದರ ಮೇಲೆ ಒಂದು ಮುಚ್ಚಳ ಇಡಿ. ಈ ಥರ ಮುಚ್ಚಳ ಸ್ವಲ್ಪ ಫ್ಲ್ಯಾಟ್ ಅಲ್ಲ, ಸ್ವಲ್ಪ ಡೀಪ್ ಇರಬೇಕು. ಇದ್ರ ಮೇಲೆ ಐಸ್ ಕ್ಯೂಬ್ಸ್ ಇಡಲಿಕ್ಕಿದೆ, ಅದಕ್ಕೋಸ್ಕರ ಇದನ್ನು ಕೆಳಮುಖವಾಗಿ ಈ ಥರ ಅಪ್ಸೈಡ್ ಡೌನ್ ಇದನ್ನು ಕವರ್ ಮಾಡಿ ಹೀಗೆ. ಇದರ ಮೇಲೆ ಐಸ್ ಕ್ಯೂಬ್ ಇಡಬೇಕು. ಇದು ಐಸ್ ಕ್ಯೂಬ್ ಯಾಕೆಂದರೆ ಇದು ಕಂಡೆ ಡಿಸ್ಟಿಲೇಷನ್ ಪ್ರಾಸೆಸ್ಗೆ ಇದು ಆವಿ ಹೇಗೆ ಇದ್ರ ರೋಸ್ ಪೆಟಲ್ ಮತ್ತು ನೀರಿನ ಆವಿ ಮೇಲೆ ಹೋಗಿ ಅದು ದ್ರವವಾಗಿ ಕನ್ವರ್ಟ್ ಆಗಿ ಆ ಬೌಲ್ನ ಒಳಗೆ ಶೇಖರ ಆಗ್ತದೆ. ರೋಸ್ ವಾಟರ್ ಬೌಲ್ನ ಒಳಗೆ ಶೇಖರ ಆಗ್ತದೆ. ಈ ಥರ ಕೂಲರ್ ಮುಚ್ಚಳದ ಮೇಲೆ ಕೂ ಐಸ್ ಇಟ್ಟರೆ ಅದು ಬೇಗ ಆಗ್ತದೆ. ಕಣ್ ಇದಕ್ಕೋಸ್ಕರ ಐಸ್ ಇಡ್ತೇವೆ ನಾವು. ಈ ಆವಿಯ ಆವಿ ದ್ರವವಾಗಿ ಕೆಳಗೆ ಬೀಳ್ತದೆ. ಸೊ ಇದಕ್ಕೋಸ್ಕರ ಈ ಥರ ಒಂದು ಒಂದೂವರೆ ಗಂಟೆವರೆಗೆ ಸಣ್ಣ ಫ್ಲೇಮಲ್ಲಿ, ಸ್ಲೋ ಫ್ಲೇಮಲ್ಲಿ ಇಡಬೇಕು.
One one and half hours ಬೇಕಾಗ್ತದೆ. ಹಾಗೆ ಮಧ್ಯದಲ್ಲಿ ಬಿಸಿ ಆದಾಗ ಐಸ್ ಮೆಲ್ಟ್ ಆಗ್ತದೆ. ಅದನ್ನು ನೀವು ಒಂದು ಸೌಟಿನಿಂದ ಹೀಗೆ ನೀರನ್ನು ತೆಗೆಯಿರಿ, ಪುನಃ ಫ್ರೆಶ್ ಐಸನ್ನು ಇದರ ಮೇಲೆ ಹಾಕಿ. ಆ ಥರ ನೀವು ನಿಧಾನವಾಗಿ ಅದು ಹೀಟ್ ಆಗಬೇಕು. ಫ್ಲೇಮನ್ನು ಮೀಡಿಯಮ್ ಅಥವಾ ಹೈಗೆ ಇಡಬೇಡಿ, ಅದು ರೋಸ್ ಪೆಟಲ್ ತುಂಬ ಡ್ಯಾಮೇಜ್ ಆಗ್ತದೆ, ನಿಮಗೆ ಅರೋಮಾ ಅಷ್ಟೊಂದು ಸಿಗೋದಿಲ್ಲ ರೋಸ್ ವಾಟರ್ನಲ್ಲಿ. ಸೊ ಲೋ ಫ್ಲೇಮಲ್ಲಿ ಇಡಿ. ಸೊ ಇದು ನಿಧಾನ ಪ್ರಾಸೆಸ್, ಆದರೆ ಮನೆಯಲ್ಲೇ ಮಾಡೋದ್ರಿಂದ ನಿಮಗೆ ತುಂಬ ಬೆನಿಫಿಷಿಯಲ್, ಸುಲಭ ಕೂಡ. ಒಂದ್ಸಲ ಈ ಥರ ಇಟ್ಟ ಮೇಲೆ ನೀವು ಒಂದೂವರೆ ಗಂಟೆ ನಂತರ ಈ ಥರ ನೋಡಿ ಚೆಕ್ ಮಾಡಿ. ರೋಸ್ ಪೆಟಲ್ ಎಲ್ಲ ವಿಲ್ಟ್ ಆಗಿರ್ತದೆ, ಒಣಗಿರ್ತದೆ, ರೋಸ್ ವಾಟರ್ ಇದರಲ್ಲಿ ಶೇಖರ ಆಗಿರ್ತದೆ. ಒಂದು ಗಂಟೆ ನಂತರ ಚೆಕ್ ಮಾಡ್ತಾ ಇರಿ. ಈ ಥರ ಆದಮೇಲೆ ಆ ರೋಸ್ ವಾಟರ್ ರೋಸ್ ವಾಟರನ್ನು ಒಂದು ಗ್ಲಾಸ್ ಜಾರಲ್ಲಿ ಹಾಕಿ ಆರು ತಿಂಗಳವರೆಗೆ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಇನ್ನೂ ಉತ್ತಮ. ನೀವು ಬೇಕಂದಾಗ ಮುಖಕ್ಕೆ ಆ ಒಂದು ಕಾಟನ್ ಬಾಲನ್ನು ಅದರಲ್ಲಿ ಡಿಪ್ ಮಾಡಿ ಅದನ್ನು ಮುಖಕ್ಕೆ ಒತ್ಬೋದು, ಸ್ಪ್ಲ್ಯಾಶ್ ಮಾಡ್ಬೋದು ಮಿಸ್ಟ್ ಥರ, ಅಥವಾ ಪೂಜಾ ರೂಮ್ಗೆ ಯೂಸ್ ಮಾಡ್ಬೋದು. ಕೆಲವರು ಅದನ್ನು ಸ್ವೀಟ್ ಡಿಶ್ಗಳಲ್ಲಿ ಕೂಡ ಬಳಸ್ತಾರೆ. ಮನೆಯಲ್ಲೇ ಮಾಡುವ ರೋಸ್ ವಾಟರು ಬಹಳ ಫ್ರೆಶ್ ಆಗಿರ್ತದೆ, ಅರೋಮೆಟಿಕ್ ಆಗಿರ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮಗೆ ಗೊತ್ತಿರ್ತದೆ ಅದರಲ್ಲಿ ಏನು ಪೆಸ್ಟಿಸೈಡ್ ಇಲ್ಲ, ಕೆಮಿಕಲ್ ಇಲ್ಲ ಅಂತ ಹೇಳಿ, ಪ್ರಿಸರ್ವೇಟಿವ್ ಇಲ್ಲ ಅಂತೇಳಿ ಗೊತ್ತಿರ್ತದೆ. ಅದಕ್ಕೋಸ್ಕರ ಮನೆಯಲ್ಲೇ ಮಾಡೋದು ಬಹಳ ಉತ್ತಮ. ಮತ್ತು ಮತ್ತು ಇದರಿಂದ ರೋಸ್ ವಾಟರಿಂದ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಮೈಂಡಿಗೂ ಒಳ್ಳೆಯದು. ಅರೋಮಾಥೆರಪಿ ಇದರ ಕನ್ಸೆಪ್ಟೇ ಅರೋಮಾಥೆರಪಿ ಮೈಂಡ್ ಮತ್ತು ಬಾಡಿಗೆ ಬಹಳ ಉತ್ತಮ ಅಂತ ಹೇಳಿ. ಇದು ಫ್ರ್ಯಾಗ್ರೆನ್ಸು ನಿಮ್ಮ ಮೂಡನ್ನು ಇನ್ಸ್ಟೆಂಟ್ಲಿ ಚೇಂಜ್ ಮಾಡ್ತದೆ. ಸೊ ಇದು ಇದನ್ನು ಯಾವಾಗಲೂ ಮನೆಯಲ್ಲಿ ಸುಲಭವಾಗಿಯೇ ಮಾಡ್ಬೋದು. ನಿಮ್ಮ ಮನೆಯಲ್ಲೇ ರೋಸ್ ಇದ್ದರೆ ಬಹಳ ಉತ್ತಮ. ಸೊ ಈ ಥರ rose water after one and half hours ಈ ಥರ ರೋಸ್ ವಾಟರ್ ಸಿಗ್ತದೆ. ಬಹಳ ಅರೋಮೆಟಿಕ್ ಆಗಿದೆ, ವೆರಿ ಫ್ರ್ಯಾಗ್ರೆ ಫ್ರ್ಯಾಗ್ರೆನ್ಸ್ ತುಂಬ ಚೆನ್ನಾಗಿದೆ. ಇದನ್ನು ಸಿಕ್ಸ್ ಮಂತ್ಸ್ವರೆಗೆ ಇಡ್ಬೋದು. ಮತ್ತು ಇನ್ನೊಂದು ಟಿಪ್ ನಿಮಗೆ, ರೋಸನ್ನು ತೆಗೆಯುವಾಗ ಇಡೀ ರೋಸನ್ನು ತೆಗಿಬೇಡಿ, ಅದರಲ್ಲಿ ಅದರ ಎಸಳುಗಳನ್ನು ಮಾತ್ರ ತೆಗೀರಿ. ಯಾಕೆಂದರೆ ನೀವು ಅದನ್ನು ರೋಸನ್ನು ಗಿಡದಲ್ಲೇ ಬಿಟ್ಟರೆ ಅದಕ್ಕೆ ರೋಸ್ ಹಿಪ್ ಅಂತ ಸಿಗ್ತದೆ. ಅದರ ಬುಡದಲ್ಲಿ ಒಂದು ಈ ಥರ ರೋಸ್ ಹಿಪ್ ಅಂತ ಇರ್ತದೆ. ಅದು ಒಂದು ಸ್ವಲ್ಪ ದಿವಸದಲ್ಲೇ ಹಳದಿ, ಕೆಂಪು, ಆರೆಂಜ್ ಕಲರ್ಗೆ ಟರ್ನ್ ಆಗ್ತದೆ. ಆಮೇಲೆ ಅದನ್ನು ತೆಗೆದು ಕಲೆಕ್ಟ್ ಮಾಡಿಡಿ. ನಾನು ಇಲ್ಲಿ ವಿಂಟರಲ್ಲಿ ರೋಸ್ ಆಗೋದಿಲ್ಲ, ಅದಕ್ಕೋಸ್ಕರ ಇದನ್ನು ಈ ಥರದನ್ನು ಸಮ್ಮರಲ್ಲಿ ಕಲೆಕ್ಟ್ ಮಾಡಿ ಫ್ರೀಸರಲ್ಲಿ ಇಡ್ತೇನೆ. ಇದನ್ನು ಇದರ ಮೇಲೆ ಇನ್ನೊಂದು ವಿಡಿಯೋ ಮಾಡ್ತೇನೆ. ಇದನ್ನು ಟೀಗೆ ಯೂಸ್ ಮಾಡ್ಬೋದು, ರೋಸ್ ಹಿಪ್ ಟೀ, ಅಥವಾ ಇದನ್ನು ಇನ್ನೊಂದು ಕೆರಿಯರ್ ಆಯಿಲಲ್ಲಿ, ಆಲ್ಮಂಡ್ ಆಯಿಲ್ ಅಥವಾ ಆಲಿವ್ ಆಯಿಲಲ್ಲಿ ಇನ್ಫ್ಯೂಸ್ ಮಾಡ್ಬೋದು. ಅದನ್ನು ಕೂಡ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗೆ ಬಳಸ್ಬೋದು. ಸೊ ಇದು very valuable rose hip, very popular. So ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ವ್ಯಾಲ್ಯೂ ಇದೆ ಸಿಕ್ಕಿದ್ರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Until next time, see you, bye.